ಹಾಯ್ ಹಾ ಎಲ್ಲರೂ ನಮಸ್ಕಾರ ಹಿರಣ್ಯ ಸಿನಿಮಾದ ಟ್ರೈಲರ್ ನೋಡಿ ತುಂಬ ಚೆನ್ನಾಗಿದೆ ನಮ್ಮ ಡಿಗ್ರಿ ನಾಗೇಜ್ ಡಿಗ್ರಿ ನಾಗೇಜ್ ಮಗ ಸಾರಿ ಅಲ್ವಾ ಆ್ಯಕ್ಚುಲ ಬರಲ್ಲ ನಮಗೆ ಡಿಗ್ರಿ ನಾಗೇಜರು ತುಂಬ ಆಪ್ತರು ತುಂಬ ಸ್ನೇಹಿತರು ಆ್ಯಕ್ಚುಲಾಗಿ ಜೊತೆ ಸಿನಿಮಾ ಮಾಡಿದ್ದೀನಿ ಜೊತೆಲಿ ಅದಿದ್ದೇನೆ ಪರ್ಸನಲ್ ತುಂಬ ಬರುತ್ತೆ ಅವ್ರ ಮಗ ಫಸ್ಟ್ ಟೈಮ್ ನೀರವಾಗಿ ಮಾಡ್ತಾರೆ ಫಸ್ಟ್ ಫಿಲ್ಮ್ ರಾಜವರ್ಧನ್ ರಾಜವರ್ಧನ್ ಅಂತ ಒಳ್ಳೆ ಹೈಟ್ ಇದ್ದಾರೆ ಪ್ರವಾಸ ಎಲ್ಲ ತುಂಬ ಚೆನ್ನಾಗಿದೆ ಜೋರಾಗಿದೆ ಟ್ರೈಲರ್ ನೋಡಿದ್ರೆ ಗೊತ್ತಾದ ಆ್ಯಕ್ಷನ್ ಸೀಕ್ವೆನ್ಸ್ ಬಹಳ ಜೋರಾಗಿದೆ ಈ ಸಿನಿಮಾದಲ್ಲಿ ಸ್ವಲ್ಪ ಕ್ಯೂರಿಯಾಸಿಟಿ ಡೆವಲಪ್ ಮಾಡಿದ್ದಾರೆ ನಮ್ಮ ಡೈರೆಕ್ಟರ್ ಪ್ರವೀಣ್ ಅವರು ಸ್ವಲ್ಪ ಸಸ್ಪೆನ್ಸ್ ತಿರು ತರ ಇದೆ ಒಂದು ವೆದರ್ ಲವ್ ಸ್ಟೋರಿನಾ ಏನು ಅಂತ ಕರೆಕ್ಟಾಗಿ ಇದು ಮಾತಾಡ್ತಿಲ್ಲ ಬಟ್ ದೇಶ ಆ್ಯಕ್ಷನ್ ಇದೆ ಜೊತೆಲಿ ಸಸ್ಪೆನ್ಸ್ ತಿರುತಾರೆ ಕಾಣ್ತದೆ ಆ್ಯಂಡ್ ಆ್ಯಕ್ಷನ್ ಸೀಕ್ವೆನ್ಸು ಫೋಟೋಗ್ರಾಫಿಲ್ಲ ತುಂಬ ಚೆನ್ನಾಗಿದೆ ಆ್ಯಂಡ್ ತುಂಬ ಫಾಸ್ಟ್ ಆಗಿದೆ ಆ್ಯಂಡ್ ಎಲ್ಲ ವಸ್ತುಗಳು ಇದ್ರಲ್ಲಿ ಏನು ಪ್ಲಸ್ ಪಾಯಿಂಟ್ ಅಂದರೆ ಎಲ್ಲ ಆಗಿರೋದ್ರಿಂದ ಎಲ್ಲಾದರೂ ಒಂದು ಹೊಸ ಅಭಿನಯ ನೋಡೋಕ್ಕೆ ಎಲ್ರಿಗೂ ಒಂದು ಅವಕಾಶ ಇರುತ್ತೆ ಆಮೇಲೆ ನ್ಯೂ ಕಮರ್ಸ್ ಯಾವಾಗ ಅಷ್ಟೇ ಒಂದು ನ್ಯೂ ಕಮರ್ಸ್ಗೆ ನಮ್ಮ ಕರ್ನಾಟಕ ಜನತೆ ಕನ್ನಡ ಅಭಿಮಾನಿ ದೇವರುಗಳು ಯಾವತ್ತೂ ಇದು ಕೊಡ್ತಾಯಿದ್ದೀವಿ ನಾನು ನೋಡೋಕ್ಕೆ ಪ್ರಯತ್ನ ಪಡ್ತೇನೆ ಜುಲೈ ನೈನ್ಟೀನ್ತ್ ಅಂತ ರಿಲೀಸು ಅಂಡ್ ಒಳ್ಳೆ ನಂಬರ್ ಇದು ಜುಲೈ ನೈನ್ಟೀನ್ತ್ ನೈನ್ಟೀನ್ತ್ ಇಸ್ ವೆರಿ ಲಾಕಿ ಅದು ಜೂನ್ ನೈನ್ಟೀನ್ತ್ ಫಸ್ಟ್ ಫಿಲ್ಮ್ ರಿಲೀಸ್ ಆಗಿದ್ದು ಜುಲೈ ನೈನ್ಟೀನ್ತ್ ರಿಲೀಸ್ ಆಗ್ತದೆ ಒಳ್ಳೆಯದಾಗಲಿ ಎಲ್ಲರೂ ಬಂದು ನೋಡಿ ಆಶೀರ್ವಾದ ಮಾಡಿ ಯಾಕಂದ್ರೆ ಐ ತಿಂಕ್ ಟ್ರೈಲರ್ ನೀವು ರಿಲೀಸ್ ಆಯಿತು ಟ್ರೈಲರ್ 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 ಟೂ ಡೇಸ್ ರಿಲೀಸ್ ಆಯಿತು ನೋಡಿ ನಿಜ ನಾನು ಹೇಳಿದಂಗೆ ಪ್ರಾಮಿಸಿಂಗ್ ಟ್ರೈಲರ್ ಆಗುತ್ತೆ ಒಂದು ಎಮೋಷನ್ ಇದೆ ಸಿನಿಮಾದ ಒಂದು ಎಮೋಷನ್ ಇದೆ ಒಂದು ಮಗು ಇದೆ ಅದು ಸ್ವಲ್ಪ ಅದೇ ಸ್ವಲ್ಪ ಸಸ್ಪೆನ್ಸ್ ಅಂತ ಏನಂತ ಗೊತ್ತಿಲ್ಲ ಐ ತಿಂಕ್ ನನ್ನ ಮಗು ಜೊತೆಲಿ ಇಟ್ಕೊಂಡು ಫೈಟ್ ಮಾಡೋದು ಐ ತಿಂಕ್ ಕ್ವಾಯಿಟ್ ರಿಸ್ಕಿ ಬಂದು ನಾನು ತುಂಬ ಚೆನ್ನಾಗಿ ಮಾಡಿದ್ರು ಆ್ಯಕ್ಷನ್ ಸೀಕ್ವೆನ್ಸ್ ಎಲ್ಲ ಬಹಳ ಜೋರಾಗಿದೆ ಎಲ್ಲರೂ ಬಂದು ನೋಡಿ ಆಶೀರ್ವಾದ ಮಾಡಿ ಜುಲೈ ನೈನ್ಟೀತ್ ಇದೇ ತಿಂಗಳು ಜುಲೈ ನೈನ್ಟೀನ್ ರಿಲೀಸ್ ಆಗ್ತದೆ ದಯವಿಟ್ಟು ಬಂದು ನೋಡಿ ಆಶೀರ್ವಾದ ಮಾಡಿ ನಾನು ನೋಡ್ತೀನಿ ನೀವು ನೋಡಿ ಜೈ